ನಮಸ್ತೆ ಬಂಧುಗಳೇ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬಹಳ ಬಹಳ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ನಮ್ಮ ಕೊಳ್ಳೇಗಾಲ ತಾಲೂಕಿನಲ್ಲಿರ್ತಕ್ಕಂಥ ಭರಚುಕ್ಕಿ ಫಾಲ್ಸ್ಗೆ ಆಗಮಿಸಿದ್ದೀನಿ. ಸೊ ಈ ಒಂದು ಫಾಲ್ಸ್ನಲ್ಲಿ ಆ ಜೂನ್ ತಿಂಗಳು, ಜುಲೈ ತಿಂಗಳು ಯಥೇಚ್ಛವಾಗಿ ನೀರು ಆಗಮಿಸ್ತದೆ. ಸೊ ಮಳೆಗಾಲವಾದ್ದರಿಂದ ಯಥೇಚ್ಛವಾಗಿ ನೀರು ಆಗಮಿಸ್ತದೆ. ಸೊ ಈ ಒಂದು ನೀರಿನಲ್ಲಿ ಆ, ಸಾಮಾನ್ಯವಾಗಿ ವಿದ್ಯಾವಂತರು ಸಾವಿಗೆ ಶರಣಾಗ್ತಾರೆ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನೀಡ್ತೀನಿ. ಸೊ ತಾವು ಎಷ್ಟೇ ಓದಿ ಏನೇ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಸಾಮಾಜಿಕ ಜ್ಞಾನ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು. ಅದು ನಮ್ಮ ಹಳ್ಳಿ ಜನಕ್ಕೆ ಇರ್ತಕ್ಕಂಥದ್ದು, ಈ ಸಿಟಿ ವಲಯದ ಜನಕ್ಕಂತೂ ಇಲ್ಲವೇ ಇಲ್ಲ. ಯಾಕಂದ್ರೆ ಹೆಚ್ಚು ಜನ ಈ ಒಂದು ಪ್ರವಾಸಿ ತಾಣದಲ್ಲಿ ಸಾವಿಗೆ ಶರಣಾಗ್ತಕ್ಕಂಥವ್ರು ಸಿಟಿ ವಲಯದವರು. ಏನು ಈ ಒಂದು ಪ್ರದೇಶದಲ್ಲಿ ಏನು ನೀರು ಆಗಮಿಸ್ತಾ ಇದೆ, ಈ ಒಂದು ಪ್ರದೇಶದಲ್ಲಿ ಸಾವಿಗೆ ಶರಣಾಗ್ತಕ್ಕಂಥವ್ರು ವಿದ್ಯಾವಂತರೇ, ಪ್ರವಾಸಿಗರು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ತಾವು ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು ಇದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡ್ತೀನಿ. ಜೂನ್ ಜುಲೈ ತಿಂಗಳಲ್ಲಿ ನಮ್ಮ ಭರಚುಕ್ಕಿ ಮತ್ತು ಗಗನಚುಕ್ಕಿ ಜಲಪಾತದಲ್ಲಿ ಯಥೇಚ್ಛವಾಗಿ ನೀರು ಆಗಮಿಸ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು ನೋಡಿ. ಆ ಭಾಗವಾಗಿ ಅಲ್ಲೊಂದು ಕಟ್ಟೆ ಇದೆ, ಅಲ್ಲೆಲ್ಲ ಸಾರ್ವಜನಿಕ ವಲಯ ತುಂಬಿದ್ದಾರೆ. ಸೊ ಇಲ್ಲಿ ಇದ್ದಕ್ಕಿದ್ದಲ್ಲೇ ಮಳೆಗಾಲದಲ್ಲಿ ನೀರಿನ ಒಂದು ಒತ್ತಡ ಇದ್ದಕ್ಕಿದ್ದಲ್ಲಿ ಹೆಚ್ಚಳವಾಗುತ್ತೆ. ಸೊ ಆ ಭಾಗವಾಗಿ ಮಳೆಯಾದಲ್ಲಿ ಇಲ್ಲಿ ನೀರು ಹೆಚ್ಚಳವಾಗುತ್ತೆ. ಹಾಗೆ ಪವರ್ ಹೌಸ್ಗಳು ಏನ್ ಮಾಡ್ತಾರೆ, ನೀರನ್ನು ತಡೆದು ಬಿಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾರೆ. ಆಗ ಅಲ್ಲಿರ್ತಕ್ಕಂಥ ಪ್ರವಾಸಿಗರು ಹೊಳೆನಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಸೊ ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ಎಚ್ಚೆತ್ಕೊಳ್ಳಿ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನೀಡ್ತೀನಿ. ಸೊ ಜಲಪಾತಗಳಿಗೆ ಆಗಮಿಸಿದ್ದಂತಹ ಪ್ರವಾಸಿಗರು ಏನೆಲ್ಲ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಇದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ಬೆಂಗಳೂರು ಮತ್ತು ಮೈಸೂರು ಭಾಗದಿಂದ ಆಗಮಿಸ್ತಕ್ಕಂಥ ಪ್ರವಾಸಿಗರು ಇಲ್ಲಿ ಒಂದು ಹ್ಯಾಂಡ್ ಪೋಸ್ಟ್ ಇದೆ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇದು ಹ್ಯಾಂಡ್ ಪೋಸ್ಟ್ ಅಂತಕ್ಕಂಥ ಸ್ಥಳ. ಸೊ ಈ ಒಂದು ಮಾರ್ಗವಾಗಿ ಭರಚುಕ್ಕಿ ಜಲಪಾತಕ್ಕೆ ಭೇಟಿಯನ್ನ ನೀಡಬಹುದು. ಸೊ ಇದು ಹ್ಯಾಂಡ್ ಪೋಸ್ಟ್ ಅಂತಕ್ಕಂಥ ಸ್ಥಳ. ಸೊ ಬೆಂಗಳೂರು ಮಾರ್ಗ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ರಸ್ತೆ ಮೂಲಕ ಆಗಮಿಸಬೇಕು. ಸೊ ಈ ಒಂದು ರಸ್ತೆಯ ಮಾರ್ಗವನ್ನು ಅನುಸರಿಸಬೇಕು. ಮೈಸೂರಿನಿಂದ ಆಗಮಿಸ್ತಕ್ಕಂಥ ಪ್ರವಾಸಿಗರು ಸೊ ಕೊಳ್ಳೇಗಾಲ ಕೊಳ್ಳೇಗಾಲದಿಂದ ಆಗಮಿಸ್ತಕ್ಕಂಥವ್ರು ಈ ರಸ್ತೆಯನ್ನು ಅನುಸರಿಸಬೇಕು. ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ಬಂಧುಗಳೇ, ಸ್ಟ್ರೈಟ್ ಹೋದ್ರೆ ಜಾಗೇರಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಭೇಟಿಯನ್ನ ನೀಡಬಹುದು. ಸೊ ನಾವು ಎಡಗಡೆ ತೆಗೆದುಕೊಳ್ಬೇಕಾಗತ್ತೆ. ಸೊ ಎಡಗಡೆ ಹೋದ್ರೆ ಶಿವನ ಸಮುದ್ರ ಮಾರಮ್ಮನ ದೇವಸ್ಥಾನ ಮತ್ತು ಭರಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡಬಹುದು. ಹಾಗೆ ದರ್ಗಾ ಇದೆ, ದರ್ಗಕ್ಕೂ ಸಹ ಭೇಟಿ ನೀಡಬಹುದು. ಈ ಒಂದು ರಸ್ತೆನ ಅನುಸರಿಸಿ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ವೆಲ್ಲೆಸ್ಲಿ ಬ್ರಿಡ್ಜ್ ಅಂತ ಇಲ್ಲಿ ಒಂದು ಬ್ರಿಡ್ಜ್ ಸಿಗುತ್ತೆ. ಸೊ ಪುರಾತನ ಕಾಲದ ಬ್ರಿಡ್ಜ್, ಅಂದ್ರೆ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬ್ರಿಡ್ಜ್ ಇದಾಗಿರ್ತದೆ.
ಸೊ ಈ ಒಂದು ರಸ್ತೆ ವೆಲ್ಲೆಸ್ಲಿ ಬ್ರಿಡ್ಜ್ ನ ರಸ್ತೆ ಇದು. ಸೊ ಈಗ ಸ್ಥಗಿತವಾಗಿದೆ. ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಬ್ರಿಡ್ಜ್ ಇದಾಗಿರ್ತದೆ. ಸೊ ಇದೇ ವೆಲ್ಲೆಸ್ಲಿ ಬ್ರಿಡ್ಜ್. ಸೊ ಈ ಒಂದು ಬ್ರಿಡ್ಜ್ ನಲ್ಲಿ ಕನ್ನಡ, ತಮಿಳು, ಹಿಂದಿ, ಮಲಯಾಳಂ ಹೀಗೆ ಆ, ಸಾಕಷ್ಟು ಸಿನಿಮಾಗಳನ್ನ ಚಿತ್ರೀಕರಣ ಮಾಡಲಾಗಿರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಲಿ ಸೊ ಇಲ್ಲಿ ಬ್ರಿಡ್ಜು ಕುಸಿತ ಆಗಿತ್ತು ನೋಡಿ, ಇಲ್ಲೆಲ್ಲ ಕಳ್ಕೊಂಡು ಬಿದ್ದೋಗಿತ್ತು ಈ ಕಲ್ಲೆಲ್ಲ ನೋಡಿ, ವೀಕ್ಷಣೆ ಮಾಡ್ಬೋದು ತಾವಿಲ್ಲಿ. ವೈಟ್ ವೈಟ್ ಕಲ್ಲಿದೆ ಏನಿದೆ ಆ ಒಂದು ಬ್ರಿಡ್ಜ್ ಕಳ್ಕೊಂಡು ಬಿದ್ದೋಗಿತ್ತು. ಆ ತದನಂತರ ಮತ್ತೆ ಕಾಮಗಾರಿ ಮಾಡಿ ಮತ್ತೆ ಪುನರ್ ಸ್ಥಾಪನೆ ಮಾಡಿದ್ದಾರೆ. ಸೊ ಪುರಾತನ ಕಾಲದ ಈ ಒಂದು ಬ್ರಿಡ್ಜು ಪ್ರವಾಸಿಗರಿಗೆ ಉತ್ತಮವಾದ ಮನರಂಜನೆಯನ್ನ ನೀಡ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದು ಬಹಳ ಮುಖ್ಯವಾದಂತಹ ಪ್ರವಾಸಿ ತಾಣ. ಭರಚುಕ್ಕಿ ಪ್ರವಾಸಿ ತಾಣಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಮೊಟ್ಟ ಮೊದಲು ಆಗಮಿಸಿದ ತಕ್ಷಣ ಅವ್ರು ಭೇಟಿ ನೀಡ್ತಕ್ಕಂಥ ಸ್ಥಳ ನೋಡಿ ಇದಾಗಿರ್ತದೆ. ಸೊ ಈ ಒಂದು ಸ್ಥಳದಲ್ಲಿ ಪ್ರವಾಸಿಗರು ಬಹಳ ಬಹಳ ಎಚ್ಚೆತ್ತುಕೊಳ್ಳಿ. ಏಕೆಂದರೆ ಪ್ರವಾಸಿಗರಿಗೆ ಈಜಲು ಇದೊಂದು ಉತ್ತಮವಾದ ಸ್ಥಳವಾಗಿರ್ತದೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಸೊ ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳು ಮಾಡ್ಕೊಂಡಿದ್ದಾರೆ. ಸೊ ಪ್ರವಾಸಿಗರಿಗೆ ನೀರಿನಲ್ಲಿ ಹೆಚ್ಚು ಸಮಯವನ್ನು ಕಳೆಯಲು ತುಂಬ ಚೆನ್ನಾಗಿದೆ. ಅದರ ಹಿಂದೆ ತುಂಬ ಅಪಾಯನೂ ಸಹ ಇದೆ. ಸೊ ನೋಡಿ ಇಲ್ಲಿ ತಾವು ವೀಕ್ಷಣೆ ಮಾಡಿ, ಇಲ್ಲೊಂದು ಇಬ್ಬರು ಹುಡುಗರು ನಿಂತಿದ್ದಾರೆ ಅಲ್ಲಿ. ಸೊ ಇದು ವೆರಿ ಡೇಂಜರಸ್ ಪಾಯಿಂಟ್. ನೆನಪಿರಲಿ ಪ್ರವಾಸಿಗರೇ, ದಯವಿಟ್ಟು ನೀವೇನು ಎಷ್ಟು ಓದಿ ಉಳಿಸಿ ಏನೇ ಮಾಡಿದ್ರು ಅಷ್ಟೇ, ಸೊ ಸಾಮಾಜಿಕ ಜ್ಞಾನ ಇಲ್ಲ ಅಂದಮೇಲೆ ನೀವೇನು ಮಾಡಿ ಏನು ಪ್ರಯೋಜನ ಇಲ್ಲ. ಕನಿಷ್ಠ ಜ್ಞಾನ ಇರಬೇಕು. ಪ್ರವಾಸಿಗರು ಹೆಚ್ಚು ಸಾವಿಗೆ ಶರಣಾಗ್ತಕ್ಕಂಥ ಸ್ಥಳ ನೋಡಿ ಇದಾಗಿರ್ತದೆ. ಇಲ್ಲಿ ಇಬ್ರು ಹುಡುಗರು ಇದ್ದಾರೆ ನೋಡಿ. ಅದರಲ್ಲೂ ವಿಶೇಷವಾಗಿ ಹುಡುಗ ಹುಡುಗಿರು ಈ ಸ್ಥಳಕ್ಕೆ ಹೆಚ್ಚು ಭೇಟಿ ನೀಡ್ತಾರೆ. ಅವರು ಸಾವನ್ನ ತಂದುಕೊಳ್ಳಲು ಈ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಸೊ ಇಲ್ಲಿ ಯಾರು ಇರೋದಿಲ್ಲ, ಯಾರು ಕಾಣಿಸಲ್ಲ ಅಂದ್ಬಿಟ್ಟು. ಸೊ ಈ ಇದೇನೋ ಅಂತಾರಲ್ಲಪ್ಪ ಲವ್ವರ್ಸು, ಈ ಕಚಡ ಲವ್ವರ್ಸು ಅಂತಕ್ಕಂಥವ್ರು ಬೇಜಾರು ಮಾಡ್ಕೊಂಬಿಡಿ. ಯಾಕಂದ್ರೆ ಈ ತಂದೆ ತಾಯಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಈ ಲವ್ ಗಿವು ಅಂತಕ್ಕಂಥದ್ದು ಅದು ಸೋಕಿಗೋಸ್ಕರ ಮಾಡ್ತಕ್ಕಂಥದ್ದು. ಅದಕ್ಕೆ ನಾನು ಓಪನ್ ಅಪ್ ಆಗಿ ಈ ಥರನೇ ಹೇಳ್ತೀನಿ. ಸೊ ಈ ಸ್ಥಳದಲ್ಲಿ ಹೆಚ್ಚು ಇವ್ರು ಯಾರೋ ಕುಡುಕರು ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಮೀನು ಗೀನು ಹಿಡ್ಕೊಂಡು ನಿಂತಿರ್ತಾರೆ. ಸೊ ಅವ್ರನ್ನ ಬಿಟ್ಟಾಕಿ. ಸೊ ಈ ಸ್ಥಳದಲ್ಲಿ ಹೆಚ್ಚು ಸಾವಿಗೆ ಶರಣಾಗ್ತಾರೆ ಪ್ರವಾಸಿಗರು. ದಯವಿಟ್ಟು ದಯವಿಟ್ಟು ಈ ಸ್ಥಳದಲ್ಲಿ ಹೆಚ್ಚಿನ ಆದ್ಯತೆಯನ್ನು ವಹಿಸಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ನೀರಿಗೆ ಹೋಗಬೇಡಿ. ಸೊ ನೋಡಿ ಇಲ್ಲೆಲ್ಲ ನೋಡಿ ಇಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ಪ್ರವಾಸಿಗರು, ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಇವ್ರಿಗೆ ಗೊತ್ತಾಗಲ್ಲ ನೀರಿನ ಪ್ರಮಾಣ ಇದ್ದಕ್ಕಿದ್ದಲ್ಲಿ ಹೆಚ್ಚಳಗೊಂಡಲ್ಲಿ ಸೊ ಅವರು ಖಂಡಿತವಾಗ್ಲೂ ಸಾವಿಗೆ ಶರಣಾಗ್ತಾರೆ. ಸೊ ಇಲ್ಲೆಲ್ಲ ಬೋಟಿಂಗ್ನವ್ರು ಇದ್ರು, ಆ ಬೋಟಿಂಗ್ನವ್ರನ್ನ ಇವಾಗ ಅವಕಾಶವನ್ನು ಕೊಡ್ತಾ ಇಲ್ಲ ಬೋಟಿಂಗ್ನವ್ರಿಗೆ. ಸೊ ಬೋಟಿಂಗ್ನವ್ರು ಇದ್ದರೆ ಒಳ್ಳೆಯದೇ ಇಲ್ಲಿ. ಯಾಕೆ ಅಂತಂದರೆ ಏನಾರು ಆಕಸ್ಮಿಕವಾಗಿ ಯಾರಾದ್ರೂ ಸಾವಿಗೆ ಶರಣಾಯ್ತಾರೆ ಅಂದರೆ ಅವ್ರನ್ನ ಕಾಪಾಡ್ತಾರೆ ಬೋಟಿಂಗ್ನವರು. ಅವ್ರೇನೋ ಅವರು ಯಾವುದೇ ತರಹದ ಒಂದು ಏನು I D ಕಾರ್ಡ್ಗಳು ಏನು ಮಾಡಿಸ್ಕೊಂಡಿಲ್ಲ ಪಾಪ ಅಮಾಯಕರು. ಸೊ ಈ ಸ್ಥಳದಲ್ಲಿ ಇದ್ಕೊಂಡು ಏನೋ ಅವ್ರದ್ದು ಕರ್ತವ್ಯವನ್ನು ಮಾಡ್ಕೊಂಡು ಹೋಗ್ತಾರೆ. ಆ ಬೋಟಿಂಗ್ನವ್ರು ಇದ್ದಂತಹ ಕಾಲದಲ್ಲಿ ಸಮಯದಲ್ಲಿ ಒಂದಷ್ಟು ಜನ ಪ್ರಾಣ ರಕ್ಷಣೆಯನ್ನು ಸಹ ಮಾಡಿದ್ದಾರೆ. ಇವಾಗ ಬೋಟಿಂಗ್ನವ್ರಿಗೆ ಅವಕಾಶ ಕೊಡ್ತಿಲ್ಲ. ದಯವಿಟ್ಟು ಬೋಟಿಂಗ್ಗೆ ಅವಕಾಶ ಕೊಡಿ ಇಲ್ಲಿ, ಯಾಕಂದರೆ ಹೆಚ್ಚಿನ ಪ್ರವಾಸಿಗರು ಈ ಸ್ಥಳಕ್ಕೆ ಆಗಮಿಸಿ ಪ್ರಾಣಕ್ಕೆ ಪ್ರಾಣಾಪಾಯಕ್ಕೆ ಒಳಗಾಗ್ತಾರೆ. ದಯವಿಟ್ಟು ಇದಕ್ಕೆ ಒಂದು ಸಹಕಾರವನ್ನು ನೀಡಬೇಕು. ಬಂಧುಗಳೇ ನೋಡಿ, ಇಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ. ಸೊ ಇಲ್ಲಿ ತುಂಬ ಎಷ್ಟು ಅಂತ ಲೆಕ್ಕ ಹಾಕೊಳ್ಳೋ ಅಸಾಧ್ಯ. ಸಿಕ್ಕಾಪಟ್ಟೆ ಇಲ್ಲಿ ಸಿನಿಮಾಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಂಕರ್ ನಾಗರವರ ಹೊಸ ಜೀವನ ಸಿನಿಮಾ ಸೊ ಈ ಒಂದು ಸ್ಪಾಟ್ನಲ್ಲಿ ಮಾಡಿದ್ದಾರೆ. ಇಲ್ಲಿ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಸೂರ್ಯವಂಶ, ಆಮೇಲೆ ಹೊಸ ಜೀವನ, ಆಮೇಲೆ ಒಂದಾಗಿ ಬಾಳು, ಈ ಥರ ತುಂಬ ತುಂಬ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಶಂಕರ್ ನಾಗರವರ ಸಿನಿಮಾಗಳು ಹೆಚ್ಚಾಗಿ ಮಾಡಿರ್ತಾರೆ ಈ ಸ್ಥಳದಲ್ಲಿ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಈಗ ಪ್ರವಾಸಿಗರಿಗೆ ಈ ಸ್ಥಳದಲ್ಲಿ ಅವಕಾಶಗಳನ್ನು ಕೊಡೋದಿಲ್ಲ. ಮೊದಲೆಲ್ಲ ಇಲ್ಲಿ ಬಂದು ಪಾರ್ಕಿಂಗ್ ಮಾಡ್ಕೊಂಡು ತುಂಬ ಜನ ತುಂಬ್ಕೊಳ್ತಿದ್ರು. ಸೊ ಇಲ್ಲಿ ಕಾರಣ ಏನಪ್ಪ ಅಂದರೆ ಇಲ್ಲೆಲ್ಲ ಗೇಟನ್ನು ಅಳವಡಿಸಿದ್ದಾರೆ. ಈ ಸ್ಥಳದಲ್ಲಿ ನಮ್ಮ ಏನು ಹಿಂದೂ ದೇವಾಲಯ ಏನಿದೆ, ಈ ಒಂದು ದೇವಾಲಯವನ್ನು ಹಾಳು ಮಾಡ್ತಿದ್ರು. ತುಂಬ ಜನ ಇದನ್ನ ಹದಗೆಡಿಸ್ತಿದ್ರು. ಇಲ್ಲೆಲ್ಲ ಬಂದು ತಿನ್ನಬಾರ್ದೆಲ್ಲ ತಿಂದು, ಕುಡಿಬಾರ್ದೆಲ್ಲ ಕುಡಿದು ಬಿಸಾಡ್ತಿದ್ರು. ಆದ್ದರಿಂದ ಗ್ರಾಮಸ್ಥರು, ಸ್ಥಳೀಯರು ಸೇರಿ ಈ ಒಂದು ಸ್ಥಳಕ್ಕೆ ಪ್ರವೇಶ ನಿಷೇಧವನ್ನು ಮಾಡಿಸಿದ್ದಾರೆ. ಸೊ ಸರ್ಕಾರದ ವತಿಯಿಂದ ಇಲ್ಲೆಲ್ಲ ಸುತ್ತ ಗೇಟ್ಗಳನ್ನು ಅಳವಡಿಸಿ, ಸೊ ಬ್ರಿಡ್ಜ್ ಸಹ ಶಿಥಿಲಗೊಂಡಿದೆ. ಬ್ರಿಡ್ಜ್ ಮೇಲೂ ಸಹ ಎಲ್ಲ ಪ್ರವೇಶವನ್ನು ನೀಡ್ತಿರೋ. ಆದ್ದರಿಂದ ಈ ಒಂದು ಸ್ಥಳದಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯ ಅಂತ ಹೇಳ್ಬಹುದು. ಸೊ ಪ್ರವಾಸಿಗರು ನೋಡಿ, ಈ ಒಂದು ಕಟ್ಟೆ ಏನಿದೆ, ಈ ಒಂದು ಕಟ್ಟೆಯ ಮೇಲ್ಭಾಗಕ್ಕೆ ಆಗಮಿಸಿ ಹೆಚ್ಚಿನ ಸಮಯವನ್ನು ಕಳೀತಾರೆ. ಆದ್ದರಿಂದ ಈ ಸ್ಥಳದಲ್ಲಿ ನೀರು ಹೆಚ್ಚಳವಾದಲ್ಲಿ ಒಂದಷ್ಟು ಜನ ಒತ್ಕೊಂಡು ಕೊಚ್ಕೊಂಡು ಹೋಗ್ತಾರೆ. ಇಲ್ಲಿ ಬೋಟ್ನವ್ರು ಇದ್ದಂತಹ ಕಾಲದಲ್ಲಿ ಅವ್ರು ಏನು ಮಾಡ್ತಿದ್ರು, ರಕ್ಷಣೆಯನ್ನು ನೀಡ್ತಿದ್ರು. ಸೊ ಈಗ ಬೋಟಿಂಗ್ ಸಹ ಇಲ್ಲ. ದಯವಿಟ್ಟು ಪ್ರವಾಸಿಗರು ಈ ಸ್ಥಳಕ್ಕೆ ಆಗಮಿಸಿದಲ್ಲಿ ಜೋಪಾನ. ಇಲ್ಲಿ ನೀರು ಹೆಚ್ಚಳಗೊಂಡ್ರೆ ನೀವು ಬರಲು ಸಾಧ್ಯವಾಗಲ್ಲ. ಈ ಸ್ಥಳಕ್ಕೆ ಆಗಮಿಸುವ ತನಕ ನೀರು ಹೆಚ್ಚಳಗೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಮುಂದ್ಗಡೆ ಎಲ್ಲ ಪವರ್ ಹೌಸ್ ಇದೆ. ಆ ಪವರ್ ಹೌಸಲ್ಲಿ ನೀರನ್ನು ತಡೆದು ಬಿಡ್ತಕ್ಕಂಥ ಒಂದು ಕಾರ್ಯಗಳು ಇರ್ತದೆ. ಯಾಕಂದ್ರೆ ಅವ್ರಿಗೆ ಅವರು ವಿದ್ಯುತ್ ತಯಾರು ಮಾಡ್ಬೇಕಾದ್ರೆ ನೀರನ್ನ ತಡಿಬೇಕು, ಬಿಡಬೇಕು. ಅದು ಅವೆಲ್ಲ ಅವ್ರ ಒಂದು ಪ್ರೋಸೆಸ್ಗಳಿದೆ, ಅದೆಲ್ಲ ಫಾಲೋಅಪ್ ಮಾಡ್ಬೇಕಾಯ್ತು. ನೀವು ನೀರು ಹೆಚ್ಚಳವಾದಂತಹ ಸಂದರ್ಭದಲ್ಲಿ ಈ ಸ್ಥಳದಲ್ಲಿ ಇದ್ದರೆ ನೀವು ಖಂಡಿತವಾಗ್ಲೂ ಪ್ರಾಣವನ್ನು ಕಳ್ಕೊಳ್ತೀರಾ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದು ವೆಲ್ಲೆಸ್ಲಿ ಬ್ರಿಡ್ಜು. ಈ ಸ್ಥಳದಲ್ಲಿ ಪ್ರವಾಸಿಗರಿಗೆ ಪ್ರಾಣಾಪಾಯವಾಗ್ತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಸೊ ಮುಂದೆ ನಾನು ದರ್ಗಾ ಏನಿದೆ ಭರಚುಕ್ಕಿ ಫಾಲ್ಸ್ ಸಮೀಪದಲ್ಲಿ, ಸೊ ಅಲ್ಲಿಗೆ ಭೇಟಿ ನೀಡ್ತೀನಿ. ಅಲ್ಲೂ ಸಹ ಜಲಪಾತ ಇದೆ, ಜಲಪಾತದಲ್ಲೂ ಸಹ ತುಂಬ ಜನ ಪ್ರಾಣಾಪಾಯಕ್ಕೆ ಒಳಪಡ್ತಾರೆ. ಸೊ ಅಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಈ ಒಂದು ಭರಚುಕ್ಕಿ ಸಮೀಪದಲ್ಲಿರ್ತಕ್ಕಂಥ ವೆಲೆಸ್ಲಿ ಬ್ರಿಡ್ಜ್ ಏನು ಈ ಒಂದು ಪ್ರವಾಸಿ ತಾಣದಲ್ಲಿ ಸೊ ಬೋಟನ್ನು ನಡೆಸ್ತಕ್ಕಂಥವ್ರು ಇವರು. ಸೊ ಈ ಹಿಂದೆ ಆಕಸ್ಮಿಕವಾಗಿ ಪ್ರಾಣಾಪಾಯಕ್ಕೆ ಒಳಗಾದಂತಹ ಪ್ರವಾಸಿಗರನ್ನ ರಕ್ಷಿಸ್ತಿದ್ರು. ಸೊ ಈಗ ಪ್ರವಾಸಿಗರಿಗೆ ಬೋಟಿಂಗ್ ವ್ಯವಸ್ಥೆ ನಿಷೇಧಗೊಳಿಸಿದ್ದಾರೆ. ಸೊ ಮುಂದಿನ ದಿವಸ ಇವರ ಒಂದು ಸದುಪಯೋಗಗಳನ್ನು ಸಾರ್ವಜನಿಕ ಸ್ಥಳೀಯ ಸಾರ್ವಜನಿಕರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳತಕ್ಕದ್ದು ಅಂತ ಈ ಒಂದು ಸಲಹೆಯನ್ನು ಸಹ ನೀಡ್ತಾ ಇದ್ದೀನಿ.